ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ Samrat Anil Happy Times YouTube channel. ಸ್ನೇಹಿತರೆ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ ಸ್ನೇಹಿತರೆ, ಬನ್ನಿ. ಸ್ನೇಹಿತರೆ, ಇವತ್ತಿನ ಕಾನ್ಸೆಪ್ಟ್ ವಿಷಯ ಏನಪ್ಪ ಅಂತ ಹೇಳಿದ್ರೆ, already K S R T C D C ಯಾರ್ಯಾರು ಅಪಾಯಿಂಟ್ ಆಗವ್ರೆ ಅವ್ರಿಗೆ ನಾ ಅವರು ನನಗೆ ತುಂಬ ಜನ ಕಾಲ್ ಮಾಡಿ ತುಂಬ ಜನ ಅವರ ಮನದ ನೋವಿನ ಬಗ್ಗೆ ಹೇಳ್ಕೊಂಡಿದ್ದಾರೆ. ದಯವಿಟ್ಟು ಅದನ್ನು ನಿಮ್ಮ ಮುಂದೆ ಹೇಳ್ಕೊತಾ ಇದ್ದೀನಿ. ಯಾವ ಥರ ಅವ್ರವ್ರ ಕಷ್ಟ ಏನು, ಡಿಪೋದಲ್ಲಿ ಅವ್ರ ಕಷ್ಟ ಏನು, ಯಾವ ಥರ ಅವ್ರಿಗೆ ಡ್ಯೂಟಿ ಕೊಡ್ತಾಯಿದ್ದಾರೆ, ಅವ್ರೇನು ಸಫರ್ ಪಡ್ತಾ ಇದ್ದಾರೆ, ಅಂದರೆ ಅವ್ರು ಏನೇನು ಕಷ್ಟಪಡ್ತಾ ಇದ್ದಾರೆ ಅಪಾಯಿಂಟ್ ಆಗಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆಲ್ಲ ಅಚ್ಚುಕಟ್ಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿದ್ರೆ ಮಾತ್ರ ನಿಮಗೆ ಮುಂದೆ ಸೆಕೆಂಡ್ ಲಿಸ್ಟಲ್ಲಿ ಅಪಾಯಿಂಟ್ ಆದವ್ರಿಗೆ ಅದು ಎನ್ ಡಬ್ಲ್ಯೂ ಆಗ್ಬೋದು, K S R T C ಆಗ್ಬೋದು, ಸೆಕೆಂಡ್ ಲಿಸ್ಟಲ್ಲಿ ಯಾರು ಆಯ್ಕೆ ಆಗ್ತೀರಾ ಅವ್ರಿಗೆಲ್ಲ ಈ ಒಂದು ವಿಡಿಯೋ ಮಾದರಿ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಏನು ಸಫರ್ ಪಡ್ತಾವ್ರೆ ಎನ್ ಡಬ್ಲ್ಯೂ ಆರ್ ಟಿ ಸಿಲಾಗಲಿ ಈಗ ಅಥವಾ ಕೆ ಎಸ್ ಆರ್ ಟಿ ಸಿಲಾಗಲಿ ಅಭ್ಯರ್ಥಿಗಳು ಏನು ಸಫರ್ ಪಡ್ತಾವ್ರೆ ಅಂತ ಹೇಳಿದ್ರೆ, ಇವಾಗ ನೋಡಿ, ದೂರದ ಊರಿಂದ ಬಂದಿದ್ದಾರೆ, ಉತ್ತರ ಕರ್ನಾಟಕದ ಮಂದಿ, ಉತ್ತರ ಕರ್ನಾಟಕದವರು ಬಿಜಾಪುರ, ಬೆಳಗಾಮು, ಬಾಗಲಕೋಟೆ ಅಥವಾ ಆಗ್ಬೋದು, ಪ್ರತಿ ಉತ್ತರ ಉತ್ತರ ಕರ್ನಾಟಕದ ಹುಡುಗರು ಇಲ್ಲೇನು ಕೆ ಎಸ್ ಆರ್ ಟಿ ಸಿಗೆ ಸೆಲೆಕ್ಷನ್ ಆಗಿದ್ದಾರೆ ಸ್ನೇಹಿತರೆ, ಅವರೆಲ್ಲರಿಗೂ ಸಿಕ್ಕಿರೋಂಥದ್ದು ಮಂಗಳೂರು, ಪುತ್ತೂರು ಅಥವಾ ಬೆಂಗಳೂರು ಆಗ್ಬೋದು. ಬೆಂಗಳೂರು ಬಿಡಿ ಪರವಾಗಿಲ್ಲ, ಮಂಗಳೂರು ಡಿವಿಷನ್ನು, ಪುತ್ತೂರು ಡಿವಿಷನ್ನು ಅಥವಾ ಚಾಮರಾಜನಗರ ಡಿವಿಷನ್ನು ಅಲ್ಲೆಲ್ಲ ಸೇರಿಕೊಂಡು ಅವ್ರೇನು ಕಷ್ಟಪಡ್ತಾಯಿದ್ದಾರೆ ಅಂತ ಹೇಳಿದ್ರೆ ಸ್ನೇಹಿತರೆ, ಇದು ಫಾ ನಿಜ. ನಾನು ಹೇಳ್ತಾ ಇರೋದು ಸುಮ್ಮನೆ ನಿಮಗೆಲ್ಲ ಒಂದು ಮನಸ್ಸನ್ನು ನೋಯಿಸೋಕೆ ಹೇಳ್ತಾ ಇಲ್ಲ. ಅವ್ರ ಕಷ್ಟಗಳನ್ನ ಯಾವ ಥರ ಅವ್ರು ಏನು ಕಷ್ಟ ಪಡ್ತಾ ಇದ್ದಾರೆ ಅನ್ನೋದನ್ನ ನಿಮ್ಮ ಮುಂದೆ ನಾನು ಪ್ರಸ್ತಾಪಿಸ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ಈಗ ಎಕ್ಸಾಂಪಲ್ ಮಡಿಕೇರಿ ಡಿಪೋಗೆ ಆಗ್ಬೋದು, ಕೊಳ್ಳೇಗಾಲ ಡಿಪೋಗೆ ಆಗ್ಬೋದು, ಅಥವಾ ಮಂಗಳೂರು ಆಗ್ಬೋದು. ದೂರದು ಆರುನೂರು ಕಿಲೋಮೀಟ್ರಿಂದ ಬಂದು, ನಾನ್ನೂರು ಕಿಲೋಮೀಟ್ರಿಂದ ಬಂದು ಇಲ್ಲಿ ತುಂಬ ಈ ಬ್ಯಾಚುಲರ್ ಲೈಫ್, ಈಗ ಇಷ್ಟು ದಿನ ಪಾಪ ಅವರ ಹೆಂಡ್ತಿ ಮಕ್ಕಳ ಜೊತೆ ಸುಖವಾಗಿದ್ದರು. ಅದೇ ತ ಅವ್ರ ತಂದೆ ತಾಯಿ ನೋಡಿಕೊಂಡು, ಅವ್ರ ಜಮೀನು ಕೆಲಸ ನೋಡಿಕೊಂಡು, ಅವ್ರ ತಂದೆ ತಾಯಿ ಹೆಂಡ್ತಿ ಮಕ್ಕಳ ಜೊತೆ ನೆಮ್ಮದಿಯಾಗಿದ್ದಂಥವ್ರು ಇವತ್ತು ನಾನ್ನೂರು ಕಿಲೋಮೀಟ್ರ್ ಆರುನೂರು ಕಿಲೋಮೀಟ್ರಿಂದ ಬಂದು ರೂಮ್ ಮಾಡಿಕೊಂಡು ಒಂದು ಬ್ಯಾಚುಲರ್ ಲೈಫ್ ಥರ. ಆಲ್ರೆಡಿ ನನ್ನ ನೆನ್ನೆಲ್ಲ ಒಂದು ವೀಡಿಯೋ ಮಾಡಿದ್ದೆ, ನಾ ಎಲ್ರಿಗೂ ನಲ್ವತ್ತು ವರ್ಷ ಕ್ರಾಸ್ ಆಗಿದೆ ಅಥವಾ ನಲ್ವತ್ತು ವರ್ಷದ ಆಸುಪಾಸಲ್ಲೂ ಕೂಡ ಇದ್ರ ಅಭ್ಯರ್ಥಿಗಳಲ್ಲ, ಅರ್ಥ ಆಯ್ತಾ? ಇವಾಗ ನಿಮಗೆ ಹೆಲ್ತು ಅನ್ನೋದು ಭಾಳ ಭಾಳ ವೆರಿ ಇಂಪಾರ್ಟೆಂಟು ಸ್ನೇಹಿತರೆ. ಈಗ ಬರ್ತಾ ಬರ್ತಾ ಏನು ನಿಮಗೆ ಯಂಗ್ ಏಜ್ ಬರಲ್ಲ, ಅರ್ಥ ಆಯ್ತಾ? ಗಟ್ಟಿ ಸ್ಟಾಮಿನಾ ಬರಲ್ಲ, ಗಟ್ಟಿ ಮೂಳೆಗಳು ಬರಲ್ಲ. ಬರ್ತಾ ಬರ್ತಾ ನಿಮಗೆ ವಯಸ್ಸಾಗುತ್ತೆ, ರೋಗಕ್ಕೆ ನೀವು ತುತ್ತಾಗ್ತಾ ಇರ್ತೀರಾ, ರೋಗಗಳು ಹತ್ರ ಬರ್ತಾ ಇರೋಂಥ ಕಾಲ ಇವಾಗ. ನಲ್ವತ್ತು ವರ್ಷ ಆಸುಪಾಸು ಆಯಿತು ಅಂತ ಹೇಳಿದ್ರೆ ತುಂಬ ಜನ ನಿಮಗೆಲ್ಲ ಗೊತ್ತು, ಆಲ್ರೆಡಿ ಅಲ್ಲೇ ದೇಹ ಸಪೋರ್ಟ್ ಮಾಡದೇ ಇರೋರು ಕೂಡ ಇರ್ಬೋದು. ಹಾಗಾಗಿ ನೀವಾಗ ನಲ್ವ ನಾನ್ನೂರು ಕಿಲೋಮೀಟ್ರಿಂದ ಆಗ್ಬೋದು, ಆರುನೂರು ಕಿಲೋಮೀಟ್ರಿಂದ ಆಗ್ಬೋ ಆಗ್ಬೋದು ಬಂದು ನೀವಾಗ ರೂಮ್ ಮಾಡಿಕೊಂಡು, ಅಥವಾ ಒಬ್ಬರೇ ಆಗ್ಬೋದು, ಇಬ್ಬರೇ ಆಗ್ಬೋದು, ರೂಮ್ ಮಾಡಿಕೊಂಡು ಇದ್ದೀರಾ.
ಈಗ ಆ ನೆಮ್ಮದಿ ನಿಮಗೆ ಕೊಡಲ್ಲ. ನಿಮ್ಮ ಹೆಂಡತಿ ಮಕ್ಕಳ ಜೊತೆ ಇರೋಂಥ ಸುಖ ಇವಾಗ ನಿಮಗೆ ಕೊಡಲ್ಲ. ಈಗ ನಿಮಗೆ ಏನೋ ಮೈ ಮೇಲೆ ಒಂದು ಕಾಕಿ ಬಟ್ಟೆ ಹಾಕಬೇಕಿತ್ತು ಸ್ನೇಹಿತರೆ, ಕಾಕಿ ಬಟ್ಟೆ ಹಾಕ್ಕೊಂಡು ಡ್ಯೂಟಿ ಮಾಡ್ತಿದ್ದೀರಾ ನೀವು. ಇವಾಗ ನಿಮಗೆ ಅದು ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯೋ ಅದು ನಿಮಗೆ ಗೊತ್ತು. ನಾನಿಲ್ಲಿ ಉಳಿತೀನ ಅಳಿತೀನ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಅದು ನೀವು ನನಗೆ ಹೇಳ್ಕೊಡ್ಬೇಕಾಗ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಅರ್ಥ ಆಯ್ತಾ? ಎಲ್ಲರೂ ಕೂಡ ಚೆನ್ನಾಗಿ ಮಾಡಿ ಡ್ಯೂಟಿ. ಈಗ ಸುಳ್ಯ, ಮಡಿಕೇರಿ ಅಲ್ಲೆಲ್ಲ ಹದಿನೈದು ಹದಿನೈದು ವರ್ಷದಿಂದ ಪಾಪ ಒಬ್ಬೊಬ್ಬರೇ ಇದ್ದಾರೆ. ಒಂಟಿ ಜೀವನ ಅವ್ರಿಗೆ ಕಾಡ್ತಾ ಇದೆ ಗೊತ್ತಾ? ಆದ್ರೂ ಬಂಡು ಧೈರ್ಯದಿಂದ ಅದೇ ಡಿಪೋಲೆ ಉಳ್ಕೊಳ್ಳೋದು, ಡಿಪೋಲೆ ಸ್ನಾನ ಮಾಡೋದು ಮಾಡ್ತಾಯಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ. ಹಾಗಂತ ನಾವು ಅವ್ರನ್ನ ಕೆಲಸ ಬಿಟ್ಟೋಗಿ ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಅವ್ರ ಕಷ್ಟ ಅವ್ರು ಏನಿರುತ್ತೆ ಅವ್ರು ಹತ್ಲಿ, ಓಕೆ. ಆದರೆ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಎನ್ ಡಬ್ಲ್ಯೂ ಎ ನೀವೇನಾದರೂ ಸೆಕೆಂಡ್ ಲಿಸ್ಟಲ್ಲಿ ಸೆಲೆಕ್ಷನ್ ಆದರೆ, ಈ ಕಡೆ ಯಾರ್ಯಾರು K S R C appoint ಆಗಿದ್ದರೆ ಉತ್ತರ ಕರ್ನಾಟಕದ ಹುಡುಗರು, ನಮ್ಮ ಸ್ನೇಹಿತರುಗಳು, ನಿಮ್ಗೇನಾದರೂ N W R T ಸಿಲಿ ಸೆಕೆಂಡ್ ಲಿಸ್ಟಲ್ಲಿ ಆದರೆ ನೀವು ಖಂಡಿತ ಬಿಟ್ಟೋಗ್ಬಿಡಿ. ಯಾಕೆಂದರೆ ನೀವು ಈ ಐದು ವರ್ಷ ಹತ್ತು, ಈಗ ಅಂತರ್ನಿಗಮ ವರ್ಗಾವಣೆ ಹತ್ತು ವರ್ಷ ಬೇಕು. ನೀವು ಹತ್ತು ವರ್ಷದಲ್ಲಿ ನೀವು ಬದುಕಿರ್ತೀರ ಅನ್ನೋದೇ ಗ್ಯಾರಂಟಿ ಇಲ್ಲ. ಈಗ ಯಾವ ಟೈಮಲ್ಲಿ ಏನಾಗುತ್ತೋ ಅದೇ ಗ್ಯಾರಂಟಿ ಇಲ್ಲ. ನೀವು ಹೆಲ್ತ್ ನೀವು ನಾನು ನೀವು ಅನ್ನ ನ್ಯಾಚುರಲ್ ಡೆತ್ ಹೇಳ್ತಿರೋದು, ನ್ಯಾಚುರಲ್ ಡೆತ್ನೇ ಹೇಳ್ತಿದ್ದೀನಿ, ಆಕ್ಸಿಡೆಂಟ್ ಅಲ್ಲ ಸ್ನೇಹಿತರೆ. ಆಕ್ಸಿಡೆಂಟ್ಗಳು ಕೆ ಎಸ್ ಆರ್ ಟಿ ಸಿಲಿ ತುಂಬ ಆಗ್ತಾಯಿದೆ, ಅದು ಬಿಡಿ. ಬಟ್ ನ್ಯಾಚುರಲ್ ಡೆತ್ತೆ ಇವಾಗ ನೀವು ಕೆ ಮೊದಲೇ ಬಸ್ಸಲ್ಲಿ ಟ್ರಾವೆಲ್ ಮಾಡೋದ್ರಿಂದ ನಿಮ್ಮ ಹೆಲ್ತ್ಗಳು ತುಂಬ ಚೆನ್ನಾಗಿರೋದು ತುಂಬ ಡೌಟು. ಈಗ ನಿಮ್ಮ ಜೀವನನೇ ಬಸ್ಸಲ್ಲಿ ಟ್ರಾವೆಲ್ ಮಾಡೋದ್ರಿಂದ ನಿಮ್ಮ ಹೆಲ್ತು ಹಾಳಾಗೋಗ್ಬೋದು. ಆಮೇಲೆ ನೀವು ಒಂಟಿ ಜೀವನ ಕಾಡ್ಬೋದು. ನಿಮಗೆ ರಜೆಗಳಂತೂ ಇರಲ್ಲ. ಒಂದು ವರ್ಷ ಪ್ರೊಫೆಷನಲ್ಲಿ ರಜೆಗಳಂತೂ ಯಾವುದೇ ಕಾರಣಕ್ಕೂ ಇರಲ್ಲ. ಅದರಲ್ಲೂ ಒಂದಿನ ಎರಡು ದಿನ ಅಂದರೆ ನೀವು ಊರಿಗೆ ಹೋಗಿದ್ದು ಬರೋ ನೆಮ್ಮದಿಲೂ ಇರೋಕ್ಕಾಗಲ್ಲ. ನಿಮ್ಮ ತಂದೆ ತಾಯಿ ಗತಿ ಏನು, ನಿಮ್ಮ ಮಕ್ಕಳ ಗತಿ ಏನು, ಅರ್ಥ ಆಯ್ತಾ? ಗತಿ ಅಂತ ಹೇಳಿದ್ರೆ ಈಗ ಬರೋದು ಹದಿನಾಲ್ಕು ಸಾವಿರ ಸಂಬಳ ಸ್ನೇಹಿತರೆ. ಅದರಲ್ಲಿ ನೀವೇನು ನಿಮ್ಮ ಮಕ್ಕಳನ್ನ ಸಾಕ್ತೀರಾ, ಏನು ನಿಮ್ಮ ಹೆಂಡತಿ ಮಕ್ಕಳನ್ನ ಸಾಕ್ತೀರಾ, ತಂದೆ ತಾಯಿ ಏನು ನೋಡ್ಕೋತೀರಾ, ಅದು ವೆರಿ ಇಂಪಾರ್ಟೆಂಟು. ಇವಾಗೇನೋ ಸಾರಿಗೆ ನೌಕರರಿಗೆ ನಿಮ್ಮ ಫ್ಯಾಮಿಲಿಗೆ ಉಚಿತ ಚಿಕಿತ್ಸೆ ಅಂತ ಇದೆ, ಬಟ್ ಅದು ಎಲ್ಲ ಹಾಸ್ಪಿಟ್ಲಲ್ಲಿ ಕೂಡ ಸಿಗ್ತಾ ಇಲ್ಲ. ಅದು ಅವ್ರು ಕನ್ಸಿಡರ್ನು ಕೂಡ ಮಾಡ್ತಾ ಇಲ್ಲ ಈ ಸದ್ಯಕ್ಕೆ. ಅದು ಯಾವ ಹಾಸ್ಪಿಟ್ಲು ಅಂತಲೂ ಕೂಡ ಅರ್ಜೆಂಟ್ಗೂ ಸಿಗೋದಿಲ್ಲ, ಅರ್ಥ ಆಯ್ತಾ? ಬಟ್ ಆದ್ರೂ ತುಂಬ ತುಂಬ ನೀವೇ ಸಫರ್ ಪಡ್ತೀರಾ ಸ್ನೇಹಿತರೆ, ನೀವೇ ಸಫರ್. ಈಗ ಏನಾಗ್ತಾದೆ ಅಂತ ಹೇಳಿದ್ರೆ, ಕೆಲವೊಂದು ಡಿಪೋಲ್ಲಿ ಅವ್ರಿಗೆ ಕ ಕೆಲವರು ಕಂಡಕ್ಟ್ರು ಫೇರ್ ಅವರು ಅವ್ರಿಗೆ ಡ್ರೈವಿಂಗ್ ಬರ್ತಾ ಇಲ್ಲ. ಏನೋ ಟ್ರಾಕ್ ಹೊಡೆದು ಒಂದೊಂದು ತಿಂಗಳು ಟ್ರಾಕ್ ಹೊಡೆದು ಪಳಗ್ಬಿಟ್ಟು ನಲವತ್ತೈದು ನಲವತ್ತಾರು ನಲವತ್ತೇಳು ಈ ಥರ ಐವತ್ತು ಐವತ್ತು ಕೂಡ ಹೊಡೆದಿದ್ದಾರೆ. ಆದರೆ ಇವಾಗ ಅವ್ರಿಗೆ ಡ್ರೈವಿಂಗ್ ಬರ್ತಾ ಇಲ್ಲ ಅನ್ಎಕ್ಸ್ಪೆಕ್ಟ್ಲಿ, ಅರ್ಥ ಆಯ್ತಾ? ಅವ್ರಿಗೆ ಡ್ರೈವಿಂಗು ಕೂಡ ಬರ್ತಾ ಇಲ್ಲ. ಅವ್ರಿಗೆ ಸರ್ ನಾನು ಕಂಡಕ್ಟ್ರ್ ಕೊಡಿ ಅಂತ ಹೇಳಿದ್ರೆ, ಇಲ್ಲ ನೀನು ಡ್ರೈವಿಂಗ್ ಮಾಡಬೇ ಮಾಡಲೇಬೇಕು ಅಂತ ಹೇಳ್ತವ್ರೆ. ಕ ಕುಂದಾಪುರ ಡಿಪೋ, ಮಂಗಳೂರು ಡಿ ಡಿವಿಷನಲ್ಲೆಲ್ಲ ನೀನು ಡ್ರೈವಿಂಗ್ ಮಾಡಲೇಬೇಕಪ್ಪ, ನಮ್ಮ ಡಿ ಸಿ ಆರ್ಡ್ರ್ ಆಗಿದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಕೆಲವೊಂದು ಡಿಪೋಗಳಲ್ಲಿ ಡ್ರೈವ್ ಅವ್ರಿಗೆ ಲೆಕ್ಕಾಚಾರ ಗೊತ್ತಾಗಲ್ಲ ಕೆಲವು ಕಂಡಕ್ಟರ್ಗಳಿಗೆ. ಇಲ್ಲ ಸರ್ ನಾನು ಡ್ರೈವರ್ನೇ ಮಾಡ್ತೀನಿ ಅಂತ, ಏ ಇಲ್ಲ ಡ್ರೈವರ್ ಖಾಲಿ ಇಲ್ಲಪ್ಪ, ನೀ ಕಂಡಕ್ಟರ್ನೇ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಕೆಲವ್ರಿಗೆ ಕಂಡಕ್ಟರ್ ಲೆಕ್ಕಾಚಾರಗಳು ಗೊತ್ತಾಗಲ್ಲ.
ನೀವು ಕೆಲವೊಂದು ದೂರ ದೂರದಿಂದ ಬಂದಿದ್ದೀರಾ, ಈಗ ಇಲ್ಲಿ ಹತ್ತು ವರ್ಷ ನರಕ ನೋಡಬೇಕು. ಇಲ್ಲಿ ನೀವು ಉಳಿತೀರಾ ಇಳಿತೀರಾ ಅದಂತೂ ನನಗಂತೂ ಗೊತ್ತಿಲ್ಲ, ನಾನು ಗ್ಯಾರಂಟಿ ಅಂತೂ ಕೊಡೋಕ್ಕಾಗಲ್ಲ, ಯಾರು ಕೂಡ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಅರ್ಥ ಆಯ್ತಾ? ಚೆನ್ನಾಗಿ ಡ್ಯೂಟಿ ಮಾಡ್ಕೊಂಡು ಹೋಗಿ, ನಿಮ್ಮ ಹೆಲ್ತ್ನ ನೋಡ್ಕೊಳ್ಳಿ, ಹೆಲ್ತ್ನ ಕಾಪಾಡ್ಕೊಳ್ಳಿ, ಆದಷ್ಟು ಫ್ಯಾಮಿಲಿಗೆ ಟೈಮ್ ಕೊಡಿ. ಸುಮ್ಮನೆ ಒಂಟಿ ಜೀವನ ಭಾಳಕ್ಕೆ ಬಾಳ್ಬೇಡಿ, ಜಾಸ್ತಿ ದಿನ ಬದುಕಲ್ಲ ಒಂಟಿ ಜೀವನ ಸ್ನೇಹಿತರೆ. ಒಂಟಿ ಜೀವನ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಮನುಷ್ಯ ಬೇಕಾಗಿರೋದೇ ಒಂದು ಸಮಾಜಮುಖಿ, ಮನುಷ್ಯ ಒಬ್ಬ ಸಂಘಜೀವಿ. ನಿಮ್ಮ ಹೆಂಡತಿ ಮಕ್ಕಳ ಜೊತೆ ಇದ್ದರೆ ಪ್ರತಿದಿನ ಮನೆಗೆ ಹೋದರೆ ನಿಮ್ಮ ಆರೋಗ್ಯ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಆರೋಗ್ಯ ಬರಲ್ಲ. ಯಾರ್ದೋ ಒಬ್ಬನಿಗೆ ಆರೋಗ್ಯ ಇದೆ ಅಂತ ಕಂಪೇರ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ನಿಮ್ಮ ದೇಹಗಳು ಕೂಡ ಆ ಒಂದು ಕೆಲಸಕ್ಕೆ ಸ್ಪಂದನೆ ಮಾಡ್ದೇ ಕೂಡ ಇರ್ಬೋದು. ಅರ್ಥ ಆಯ್ತಾ? ಹಾಗಾಗಿ ಸೆಕೆಂಡ್ ಲಿಸ್ಟಲ್ಲಿ ಏನಾದರೂ ಆದರೆ ನಿಮ್ಮದು ಯಾವುದೇ ಕಾರಣಕ್ಕೂ ಸೆಕೆಂಡ್ ಲಿಸ್ಟಲ್ಲಿ ಆಗಲಿಲ್ಲ ಅಂತ ಹೇಳಿದ್ರೆ ಬಿಟ್ಟೋಗ್ಬಿಡಿ. ಕ ಕಷ್ಟಪಟ್ಟಿದ್ದೀರಾ, ಕ ಇದು ಕೆಲಸ ತಗೊಳಕ್ಕಂತೂ ತುಂಬ ತುಂಬ ಕಷ್ಟಪಟ್ಟಿದ್ದೀರಾ ಸ್ನೇಹಿತರೆ. ಅರ್ಥ ಆಯ್ತಾ? ಯಾವುದೇ ಕಾರಣಕ್ಕೂ ಬಿಟ್ಟೋಗ್ಬೇಡಿ ಕೆಲಸಗಳ ಅಂತ ಹೇಳಿದ್ರೆ. ನೀವು ಅಳೀಲಿ ಉಳಿಲಿ ಇಲ್ಲೇ ಇರಿ, ಇಲ್ಲೇ ಕೆಲಸ ಮಾಡಿ, ತಲೆನೇ ಕೆಡಿಸ್ಕೋಬೇಡಿ. ನಿಮ್ಮ ಹೆಂಡತಿ ಮಗಳು ಅಲ್ಲಿದ್ರು ಪರವಾಗಿಲ್ಲ, ಅವ್ರಿಗೆ ದುಡ್ಡ ಕಳಿಸಿ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಇಲ್ಲ ಇಲ್ಲೇ ನಿಮ್ಮ ಹೆಂಡತಿ ಮಕ್ಕಳ ಕರ್ಕೊಂಡು ಹದಿನಾಲ್ಕು ಸಾವಿರ ಕೊಟ್ಟರು ಸಿಕ್ಕಿಲ್ಲ ಅಂದ್ಬಿಟ್ಟು ಇಲ್ಲೇ ಉರ್ಸಿ ಉಳಿಸ್ಕೊಂಡು ಇಲ್ಲೇ ಫ್ಯಾಮಿಲಿ ಮನೆ ಮಾಡ್ಕೊಂಡು ಇರಿ. ಆಮೇಲೆ ಒಂದು ವರ್ಷ ಆದಮೇಲೆ ಒಂದು ಇಪ್ಪತ್ತು ಇಪ್ಪತ್ತು ಚಿಲ್ಲರೆ ಸ್ಯಾಲ್ರಿ ಸಿಗುತ್ತೆ, ಆರಾಮಾಗಿ ಏನೋ ಜೀವನ ಕಳ್ಕೊಂಡು ಹೋಗ್ಬೋದು, ಪರವಾಗಿಲ್ಲ. ಆದರೂ ನೀವು ಕಷ್ಟಪಟ್ಟರು ಸಿಕ್ಕಿಲ್ಲ ಪರವಾಗಿಲ್ಲ ಸ್ನೇಹಿತರೆ. ನಿಮ್ಮ ಫ್ಯಾಮಿಲಿ ಚೆನ್ನಾಗಿ ನೋಡ್ಕೊಳ್ಳಿ, ಕರ್ಕೊಂಬಂದಿರಿ, ಬಟ್ಟು ಚೆನ್ನಾಗಿ ಕೇರ್ಫುಲ್ಲಾಗಿ ಡ್ಯೂಟಿ ಮಾಡ್ಕೊಂಡು ಹೋಗಿ ಸ್ನೇಹಿತರೆ. ಅರ್ಥ? ನಾನೇನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ಸೆಕೆಂಡ್ ಲಿಸ್ಟಲ್ಲಿ ಏನಾದರೆ ಕೆ ಈ ಕಡೆ ಕೆ ಎಸ್ ಆರ್ ಟಿ C ಅವ್ರಿಗೆ ಸೆಕೆಂಡ್ ಲಿಸ್ಟಲ್ಲಾದರೆ ನೀವು ಕೂಡ ಎನ್ ಡಬ್ಲ್ಯೂ ಆರ್ ಟಿ ಸಿಯಿಂದ ಬಿಟ್ಟು ಬನ್ನಿ, ಏನಂದ್ರೂ ಬಿಡೋಕೆ ಹೋಗ್ಬೇಡಿ. ನೀವು ಗುಲ್ಬರ್ಗದಲ್ಲಿ ಇದ್ದರೂ ಕೂಡ ಬಿಡೋಕೆ ಹೋಗ್ಬೇಡಿ ಸ್ನೇಹಿತರೆ. ಕೆ ಎಸ್ ಆರ್ ಟಿ ಸಿಲಿ ಆಗಿಲ್ಲದೆ ಇರೋರು ಈ ಕಡೆ ದಕ್ಷಿಣ ಕರ್ನಾಟಕದ ಯಾರ್ಯಾರು, ಮೈಸೂರು ಮಂಡ್ಯ ಭಾಗದವ್ರು ಯಾರ್ಯಾರು ಹೋಗಿ, ಬೆಂಗಳೂರು ಭಾಗದವ್ರು ಯಾರ್ಯಾರು ಹೋಗಿದ್ದೀರಾ N W K S R T C ಕೆಲಸ ಮಾಡೋಕ್ಕೆ ಸ್ನೇಹಿತರೆ, ಯಾರು ಕೂಡ ನೀವು ಕೂಡ ಬಿಟ್ಟು ಬರಬೇಡಿ, ಯಾವುದೇ ಕಾರಣಕ್ಕೂ ಬಿಟ್ಟು ಬರಬೇಡಿ, ಅಲ್ಲೇ ಕೆಲಸ ಮಾಡಿ ಸೆಕೆಂಡ್ ಲಿಸ್ಟಲ್ಲಿ ಆಗಲಿಲ್ಲ ಅಂತ ಹೇಳಿದ್ರೆ. ಯಾಕೆಂದರೆ ಗೌರ್ಮೆಂಟ್ ಕೆಲಸ ಅನ್ನೋದು ಎಲ್ರಿಗೂ ಸಿಗಲ್ಲ, ಗೊತ್ತಾಯ್ತಾ? ನೀವು ಕೂಡ ಕೆ ಎಸ್ ಆರ್ ಟಿ C ಏನೋ ಸೆಕೆಂಡ್ ಲಿಸ್ಟಲ್ಲಿ ನಿಮ್ಮದು ಕೂಡ ಆದರೆ ಆ ಕಡೆ ನೀವು ಬಿಟ್ಟು ಬನ್ನಿ, ಈ ಕಡೆ ನೀವು ಬಿಟ್ಟೋಗಿ. ಇಲ್ಲಾಂದರೆ ಸುಮ್ಮನೆ ನಿಮ್ಮದು ಒಂಟಿ ಭಾಳಾಗ್ಬಿಡುತ್ತೆ ಸ್ನೇಹಿತರೆ, ತುಂಬ ಕಷ್ಟ. ನೀವು ಮಾಡ್ಕೊಂಡಂಗಿಲ್ಲ. ಇದೇನು ನಿಮ್ಮ ಸ್ಯಾಲ್ರಿ ನಿಮಗೆ ಗೊತ್ತಲ್ಲ, ಹದಿನಾಲ್ಕು ಸಾವಿರ ರಜಿಲ್ಲ, ನರ್ಕ ನರ್ಕ ನೋಡ್ಬಿಡ್ತೀರಾ ನೀವು, ನರಕದಲ್ಲಿ ಜೀವನ ಮಾಡ್ತೀರಾ. ಇದೆಲ್ಲ ಬೇಕಾ ನಿಮಗೆ? ಹಾಗಾಗಿ ಹೋಗಿ ಚೆನ್ನಾಗಿ ಡ್ಯೂಟಿ ಮಾಡಿ. ವಾಸ್ತವ ಏನಪ್ಪ ಅಂತ ಹೇಳಿದ್ರೆ, ತುಂಬ ಅಭ್ಯರ್ಥಿಗಳು ನನಗೆ ಕಾಲ್ ಮಾಡಿ ಹೇಳವ್ರೆ, ಬಟ್ ಅದನ್ನು ಹೇಳಂಗಿಲ್ಲ, ಗೊತ್ತಾಯ್ತಾ? ತುಂಬ ಕಷ್ಟ ಕೆಲಸ ಮಾಡೋದು, ಅಷ್ಟು ಸುಲಭ ಇಲ್ಲ. ಮ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಸ್ಥಳೀಯ ಆಗಿರಬೇಕು, ನಿಮ್ಮ ಜಾಬ್ಗಳು ನಿಮ್ಮ ಲೋಕಲ್ಲೇ ಆಗಿರಬೇಕು ಸ್ನೇಹಿತರೆ. ನೀವು ಸಾಯಂಕಾಲ ಬೆಳಿಗ್ಗೆ ಹೋಗ್ಬೇಕು, ಫ್ರೆಶ್ ಅಪ್ ಆಗಿ ಸಾಯಂಕಾಲ ಬಂದು ಮನೆಗೆ ಉಳ್ಕೊಂಡ್ರೆ ಮಾತ್ರ ಕೆಲಸ ಮಾಡಿ ಯಾವುದೇ ಆದರೂ ಕೆಲಸ ಮಾಡ್ಬೋದು. ಈಗ ನಾವು ಹಂಗೆ ಅನ್ಕೋತೀವಿ, ನಾವೆಲ್ಲ ಬೆಂಗಳೂರಿಗೆ ಬರೋದು ಮುಂಚೆ ಏ ನಮ್ಮ ಬೆಂಗ್ಳೂರು ಕೆಲಸ ಮಾಡ್ಬೋದಪ್ಪ, ಒಳ್ಳೆ ಸಿಟಿ ಅಂತ ಅನ್ಕೊಂಡಿದ್ವಿ. ಬೆಂಗ್ಳೂರಿಗೆ ಬಂದ್ಮೇಲೆ ಗೊತ್ತಾಗೋದು, ಅಯ್ಯೋ ಎಷ್ಟೊತ್ತು ಮನೆಗೆ ಹೋಗ್ತೀನಪ್ಪ ಅಂತವ. ಅರ್ಥ ಆಯ್ತಾ? ಎಲ್ಲ ಎಲ್ರಿಗೂ ಇದು ಎಕ್ಸ್ಪೀರಿಯನ್ಸ್ ಆಗೇ ಆಗಿರುತ್ತೆ ಸ್ನೇಹಿತರೆ. ನಮ್ಗೇನಾಗಿತ್ತು ಬೆಂಗಳೂರಲ್ಲಿ, ನಾನು ಎಷ್ಟೇ ಇದ್ರೂ ನಾನು ಕೆಲಸ ಮಾಡೇ ಮಾಡ್ತೀನಪ್ಪ ಬೆಂಗಳೂರಲ್ಲಿ, ಮನೆ ಊರು ಸಹವಾಸ ಸಾಕು ಅಂತ ಅನಿಸ್ಬಿಡೋದು ನನಗೆ. ಅದೇ ಸ್ಟಾರ್ಟಿಂಗು. ಅದೇ ಬೆಂಗಳೂರು ಬಂದಮೇಲೆ ಕಷ್ಟ ಸುಖ ನೋಡಿದ್ಮೇಲೆ ಇದ್ರ ಒಳ ವರ್ಮ ಎಲ್ಲ ತಿಳ್ಕೊಂಡ್ಮೇಲೆ ಎಷ್ಟೊತ್ತು ಊರಿಗೆ ಹೋಗ್ತೀನಪ್ಪ ನಾನು ಅಂತ ಅನಿಸೋದು. ಅಂದರೆ ಪ್ರತಿಯೊಬ್ರಿಗೂ ಏ ನಂಗೆ ಕಾಕಿ ಡ್ರೆಸ್ ಹಾಕೊಂಡ್ರೆ ಸಾಕು, ನಾನು ಡ್ರೈವರ್ ಆದರೆ ಸಾಕು, ಕಂಡಕ್ಟರ್ ಆದರೆ ಸಾಕು ಅಂತ ನೀವೆಲ್ಲ ಅನ್ಕೊಂಡಿದ್ದೀರಾ. ಅನ್ಕೊಳ್ಳೋ ತಪ್ಪಲ್ಲ, ಅದು ಭಾವನೆ ಬಂದೇ ಬರುತ್ತೆ. ಆದರೆ ನೀವು ಒಳಗಡೆ ಇಳಿದು ಕೆಲಸ ಮಾಡಿದಾಗ ಅದ್ರ ಕಷ್ಟ ಸುಖ ತಿಳ್ಕೊಂಡಾಗ ನಿಮಗೆ ಅನಿಸುತ್ತೆ, ಈಗೆಲ್ಲ ನಿಮಗೆ ಹೊಸ್ದು, ದೂರ ದೂರದಿಂದ ಬಂದು ಕೆಲಸ ಮಾಡ್ತಿರಲ್ಲ, ನಿಮಗೆಲ್ಲ ಹೊಸ್ದು. ಅದೇ ಒಂದು ಸ್ವಲ್ಪ ದಿನ ಹೋಲಿ ನಿಮಗೆ ನಿಮ್ಮ ಮೇಲೆ ನಿಮಗೆ ಜಿಗುಪ್ಸೆ ಬರ್ಬೋದು ಸ್ನೇಹಿತರೆ, ಹೇಳೋಕ್ಕಾಗೋದಿಲ್ಲ, ನಿಮ್ಮ ಮೇಲೆ ನಿಮಗೆ ಜಿಗುಪ್ಸೆ ಬರ್ಬೋದು. ಹಾಗಾಗಿ ಯಾವುದನ್ನೇ ಆದರೂ ಕೂಡ ನಿಮ್ಮ ಸ್ಥಳೀಯವಾಗಿ ಆಯ್ಕೆ ಮಾಡಬೇಕು. ಈಗ ನೀವು ಬೆಳಗಾಂ ಇದ್ದರೆ ನೀವು ನೆಕ್ಸ್ಟ್ ಏನಾದರೂ ಕಾಲ್ ಮಾಡಿದ್ರೆ ಬೆಳಗಾಂ ಬೆಳಗಾಂ ಕಡೆಗೆ ಅಪ್ಲಿಕೇಶನ್ ಹಾಕೊಳ್ಳಿ. ಕೆ ಕೆ ಕಲ್ಯಾಣ ಕರ್ನಾಟಕದವ್ರು ಕಲ್ಯಾಣ ಕರ್ನಾ ಕಲ್ಯಾಣ ಕರ್ನಾಟಕಕ್ಕೆ ಅಪ್ಲಿಕೇಶನ್ ಹಾಕೊಳ್ಳಿ ಸ್ನೇಹಿತರೆ, ಅರ್ಥ ಆಯ್ತಾ? K S R T C ಅವರು ಕೆ ಎಸ್ ಆರ್ ಟಿ ಸಿಗೆ ಅಪ್ಲಿಕೇಶನ್ ಹಾಕೊಳ್ಳಿ, ಎಲ್ಲ ಹಾಕೊಳ್ಳಿ. ಸೆಲೆಕ್ಷನ್ ಆದರೆ ಮೂರಕ್ಕೆ ಅಪ್ಲಿಕೇಶನ್ ಹಾಕೊಂಡು ನಿಮ್ಮ ಸ್ಥಳೀಯ ಸಿಕ್ಕಿದ್ರೆ ಅಲ್ಲಿಗೆ ಹೋಗಬೇಕು. ಇಲ್ಲಾಂದರೆ ಇದು ಶಾಶ್ವತವಾಗಿ ನೀವು ಉಳಿಯೋಕ್ಕಂತೂ ಆಗ ನೀವು ಅಳಿತರ ಹೊರತು ಉಳಿಯೋಕ್ಕಂತೂ ಯಾವುದೇ ಕಾರಣಕ್ಕೂ ಆಗಲ್ಲ ಸ್ನೇಹಿತರೆ. ಇದೊಂದು ತಿಳ್ಕೊಬೇಕು ನೀವು ಮೊದಲು, ಅರ್ಥ ಆಯ್ತಾ? ಹಿಂಗೆ ತಿಳ್ಕೊಂಡ್ರೆ ಮಾತ್ರ ಜೀವನ ಮಾಡೋಕ್ಕಾಗೋದು. ಏನಕ್ಕೆ ಅಂತ ಹೇಳಿದ್ರೆ ನೀವು ಗಟ್ಟಿಯಾಗಿ ನಿಲ್ಲಬೇಕು ಅಂತ ಹೇಳಿದ್ರೆ ಇವೆಲ್ಲ ಟಿಪ್ಸ್ನ ನೀವು ತಿಳ್ಕೊಳ್ಳೇಬೇಕು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಸ್ಥಳೀಯ ಫುಡ್ ಆಯ್ತಲ್ಲ, ನೀವು ಈಗ ನೀವು ಚಿಕ್ಕದ್ರಿಂದ ಏನು ತಿಂದಿರ್ತೀರ ಅದನ್ನೇ ತಿನ್ನಬೇಕು. ಈಗ ಸಡನ್ಲಿ ಬಂದು ನೀವು ಮುದ್ದೆ ತಿನ್ನೋಕ್ಕಾಗಲ್ಲ. ಮುದ್ದೆ ತಿಂದರೆ ಅದು ನಿಮ್ಮ ಡೈಜೆಷನ್, ನಿಮ್ಮ ಫಿಟ್ನೆಸ್ ಬರೋಲ್ಲ, ಆರೋಗ್ಯನೂ ಬರೋಲ್ಲ, ಅದು ನಿಮ್ಮ ಹೆಲ್ತು ಕೂಡ ಇಶ್ಯೂಸ್ ಆಗುತ್ತೆ, ಗೊತ್ತಾಯ್ತಾ? ನೀವು ಮುದ್ದೆ ಈಗ ನ್ಯಾಚುರಲಾಗಿ ಮುದ್ದೆ ತಿನ್ನೋಕ್ಕಾಗುತ್ತಾ? ನೀವು ಈ ಮಂಡ್ಯ ಭಾಗದವ್ರು ತಿಂದಂಗೆ ಮುದ್ದೆ ತಿನ್ನೋಕ್ಕಾಗುತ್ತಾ? ಮಂಡ್ಯ ಭಾಗದವ್ರು ಐದು ಮುದ್ದೆ ತಿಂದರು ಅವ್ರಿಗೆ ಆರೋಗ್ಯನೇ ಸೇ ಫಿಟ್ನೆಸ್ ಬಂದೇ ಬರುತ್ತೆ ಅವ್ರಿಗೆ. ಯಾಕೆ ದೇಹ ಚಿಕ್ಕೂರಿಂದ ಆ ಫುಡ್ನ ನೋಡಿದೆ, ಆ ಫುಡ್ನ ತಿಂದಿದೆ, ಅರ್ಗಿಸ್ಕೊಂಡಿದೆ. ಆದರೆ ನೀವು ಡೈರೆಕ್ಟ್ ಬಂದು ಮುದ್ದೆಗೆ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಹೆಲ್ತ್ ಇಶ್ಯೂ ಆಗುತ್ತೆ. ಆ ಫ ನಿಮ್ಮ ದೇಹ ಫುಡ್ನೇ ನೋಡಿರಲ್ಲ, ಹೊಸದು ನಿಮ್ಮ ದೇಹಕ್ಕೆ ಅರ್ಗಿಸ್ಕೊಳ್ಳಲ್ಲ, ನಿಮ್ಗೆ ತಿನ್ನಕ್ಕೆ ಬರಲ್ಲ, ಹೆಲ್ತ್ ಇಶ್ಯೂಸ್ ಆಗುತ್ತೆ, ಫುಡ್ ಅಡ್ಜಸ್ಟ್ ಆಗಲ್ಲ, ಜನಗಳು ಅಡ್ಜಸ್ಟ್ ಆಗಲ್ಲ. ಸ್ಥಳೀಯವಾಗಿ ನೀವು ಹುಟ್ಟು ಬೆಳೆದಿರೋ ದೂರಲ್ಲಿ ಎಂಜಾಯ್ಮೆಂಟ್ ಸಿಗಂಗೆ ಹೊರಗಡೆ ಹೋದ್ರೆ ಎಂಜಾಯ್ಮೆಂಟ್ ಸಿಗುತ್ತಾ? ನೀವೇನೇ ಫಾರಿನ್ ದೇಶ ಸುತ್ತಿದ್ರು ನಮ್ಮೂರಲ್ಲಿ ಬಂದಿದ್ದಾಗ ಇರಂಗಾಗುತ್ತಾ? ನಿಮ್ಮ ನೆಂಟರುಗಳ ಮಧ್ಯೆ ಇರಂಗಾಗುತ್ತಾ? ನಿಮ್ಮ ಜನಗಳ ಮಧ್ಯೆ ಇರಂಗಾಗುತ್ತಾ? ನಿಮ್ಮ ಊರಿನ ಜನಗಳ ಮಧ್ಯೆ ಇರ ಇದ್ದಂಗಾಗುತ್ತಾ? ಆಗಲ್ಲ. ನಮ್ಗೆಲ್ಲಿ ಖುಷಿ ಸಿಗಬೇಕು ಅಲ್ಲೇ ಸಿಗಬೇಕು ಸ್ನೇಹಿತರೆ. ನಿಮ್ಗೆಲ್ಲಿ ಖುಷಿ ಹುಡುಕ್ಬೇಕು ನೀವು ಅಲ್ಲೇ ಹುಡುಕ್ಬೇಕು ಅಂತ ಹೇಳಿದ್ರೆ ನೀವು ಸ್ಥಳೀಯದನ್ನೇ ಚಾಯ್ಸ್ ಮಾಡ್ಕೋಬೇಕು, ಅರ್ಥ ಆಯ್ತಾ? ಹಾಗಾಗಿ ನೀವೆಲ್ಲಿ ಸೆಕೆಂಡ್ ಲಿಸ್ಟ್ ಏನಾದ್ರು ಆದರೆ ಕಷ್ಟ ಸುಖ ಹೋಗ್ಬಿಡಿ, ಇಲ್ಲಿ ಉಳ್ಕೋಬೇಡಿ. ನೀವು ಯಾಕೆಂದರೆ ನೀವು ಉಳ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಉಳಿಯೋದಿಲ್ಲ, ಅಳಿದು ಬಿಡ್ತೀರ ಅಷ್ಟೇ. ಯಾವುದೇ ಕಾರಣಕ್ಕೂ ನೀವು ಉಳಿಯಲ್ಲ ಸ್ನೇಹಿತರೆ. ಹಾಗಾಗಿ ಈ ಥರ ವ್ಯವಸ್ಥೆ ಮಾಡ್ಕೊಳ್ಳಿ. ತುಂಬ ಸಫರ್ ಪಡ್ತಾರೆ ಕೆ ಎಸ್ ಆರ್ ಟಿ C ಬಂದು, ಆದರೂ ಮಾಡಿ ಕೆಲಸವ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಮುಗಿಸೋಣ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ K S R T C, Jai N W R T C.